Question number nine ನೋಡ್ಕೊಳ್ಳಿ ಸರ್. ಕ್ಲಿಯರ್ ಇಲ್ಲಿವರೆಗೆ? ನಾವು ಏನಿದೆ ಸರ್, ಒಂದು ವಿಶಿಷ್ಟ ಸಂಕೇತ ಭಾಷೆಯಲ್ಲಿ ಸಮಥಿಂಗ್ ಬಿ ಆಫ್ ನ ಸಮಥಿಂಗ್ ಏನೋ ಕೋಡ್ ಮಾಡಿದಾರ. ಹಾಗಾದರೆ ಅದೇ ಸಂಕೇತ ಭಾಷೆಯಲ್ಲಿ ಕ್ಲಿನಿಕ್ ಅನ್ನು ಏನನ್ನು ಸಂಕೇತ ಮಾಡಲಾಗುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಈ ರೀತಿ ಬಂದಾಗ ಆಲ್ರೆಡಿ ಹೇಳಿ ನಾನು ನಿಮ್ಮ ಅಕ್ಷರ ಎಷ್ಟಾದ್ರೂ ಇರ್ಲಿ ಫಸ್ಟ್ ಎಣಿಸ್ಕೊಳ್ರಿ, ಮತ್ತೆ ಲಾಸ್ಟ್ ಅಕ್ಷರ ನಾವು ನೋಡ್ಕೊಂತೀವಿ ಆಪ್ಷನ್. ಫಸ್ಟ್ ಏನ್ ನೋಡ್ಬೇಕು ಸರ್ ನಾವು? ಟೈಮ್ ಆಪ್ಷನ್. ನಾವು ಆಪ್ಷನ್ ನೋಡ್ಕೊಡ್ರಿ. ಇಲ್ಲಿ ಎಲ್ಲ ಆಪ್ಷನ್ ಅಲ್ಲಿ ಏನಿದ್ರೆ ಇ ಇದೆ, ಜೆ ಜೆ ಕೆ. ಫಸ್ಟ್ ಅದು ಬಿಟ್ಬಿಡ್ರಿ ಸರ್, ಕೊನೆ ಆಪ್ಷನ್ ಬನ್ನಿ ಸರ್, ಅಂದ್ರೆ ಕೊನೆ ಅಕ್ಷರಕ್ಕೆ ಬನ್ನಿ, ಬಿ ಬಿ ಎ ಎ. ಹಾ, ಲಾಸ್ಟ್ ಇನ್ ಚೆಕ್ ಮಾಡ್ಕೋಬಹುದು, ಅನುಕೂಲತೆ ಇದೆ ಸರ್. ಯಾಕಂದ್ರೆ ನಾಲ್ಕು ಒಂದೇ ಕಡೆ ನಾಲ್ಕು ನಾಲ್ಕು ಚೆಕ್ ಮಾಡೋಕ್ಕಿಂತ ಎರಡೆರಡು ಯಾವ್ದಾದ್ರು ಚೆಕ್ ಮಾಡ್ರಿ ಅಲ್ಲ, ಎರಡು ಆಪ್ಷನ್ ಅಂದ್ರೆ ಎಲಿಮಿನೇಷನ್ ಆಗ್ತಾವೆ ಇಲ್ಲಿ. ಸೊ ಉಲ್ಟಾ ನೀವು ನೋಡ್ಕೊಡ್ರಿ, ಫಸ್ಟ್ ನೋಡ್ಕೊಡ್ರಿ ಸರ್, ಒಂದೇ ಅಕ್ಷರ ಕೊಟ್ಟಾನ example, so second next clinic area. ಈ ರೀತಿ ಇದ್ದಾಗ ಪ್ಲಸ್ ಮೈನಸ್ ಏನಾದ್ರೂ ಕೇಳಿದ್ರೆ ನಮ್ಗೆ ಏನಂತಿದ್ರೆ ಡೈರೆಕ್ಟ್ ಆಗಿ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗ್ತಾ ಇದ್ರಿ ಅಂತ ಹೇಳಿದ್ರೆ ಫಸ್ಟ್ ಅಕ್ಷರ ಎಷ್ಟಿದೆ ಎಣಿಸ್ಕೊಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಕ್ಷರ ಇದಾವ. ನಾವು ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಕ್ಷರ ಇದಾವೆ. ಅಕ್ಷರ ಅಕ್ಷರ ಎರಡು ಸೇಮ್ ಇದ್ದಾಗ ಮಾತ್ರ ಇದು ಅಪ್ಲೈ ಆಗತ್ತ ನಾ ಹೇಳಿರ್ತಕ್ಕಂಥದ್ದು. ಇಲ್ಲ ಅದ್ರಲ್ಲಿ ಏಳು ಅಕ್ಷರ ಇದ್ದು ಇದರಲ್ಲಿ ಆರು ಅಕ್ಷರ ಇದ್ದು ಅಂತ ಮತ್ತೆ ಮತ್ತೆ ಪ್ಲಸ್ ಮೈನಸ್ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಸೇಮ್ ಇರಬೇಕು, ಎರಡು ಸೇಮ್ ಇತ್ತು ಅಂದ್ರೆ ಡೈರೆಕ್ಟ್ ಆಗಿ ಲಾಸ್ಟ್ ಆಪ್ಷನ್ ಹೋಗಿ ಸರ್. ನಾವು ಬನ್ನಿ ಸರ್, ಲಾಸ್ಟ್ ಅಕ್ಷರ ಯಾವ್ದಿದೆ ಇಲ್ಲಿ? ಎಫ್ ಇದೆ. ಎಫ್ ಎಷ್ಟನೇ ಅಕ್ಷರ ಇದೆ ಸರ್ ನಿಮ್ಗೆ? ಆರನೇ ಅಕ್ಷರ ಇದೆ. ನಾವು ಇದರಲ್ಲಿ ಕೋಡಿಂಗ್ ಏನ್ ಮಾಡಿದೆ ಸರ್? ಲಾಸ್ಟ್ ಅಕ್ಷರ ಡಿ ಇದೆ. ಡಿ ಅಂದ್ರೆ ನಾಲ್ಕನೇ ಅಕ್ಷರ. ಅಗೇನ್ ಫಾರ್ವರ್ಡ್ ಬ್ಯಾಕ್ವರ್ಡ್ ಹೇಳಿದ್ದೆ ನಾನು ನಿಮ್ಗೆ. ಆರರಿಂದ ನಾಲ್ಕಕ್ಕೆ ಅಂತಂದ್ರೆ ಬ್ಯಾಕ್ವರ್ಡ್ ಹೊಂಟಾನೆ. ಬ್ಯಾಕ್ವರ್ಡ್ ಅಂತ ಹೇಳಿದ್ರೆ ಮೈನಸ್ ಎಷ್ಟು ಮಾಡಿದ್ರೆ ಅಂತಂದ್ರೆ ಟೂ, ಮೈನಸ್ ಟೂ ಮಾಡಿದ್ರೆ ಎಷ್ಟಾಗುತ್ತೆ? ಆರಲ್ಲಿ ಮೈನಸ್ ಟೂ ಮಾಡಿದ್ರೆ ನಾಲ್ಕು ಉಳಿತು. ನಾವು ಸೇಮ್ ನೀವು ಇಲ್ಲಿ ಮಾಡ್ರಿ, ಇಲ್ಲಿ ಕೊನೆ ಅಕ್ಷರ ಯಾವ್ದಿದೆ? ಸಿ. ನಾವು ಸಿ ಅಲ್ಲಿ ನಾವು ಮುಂದೆ ಇದ್ರ ಕೋಡಿಂಗ್ ಮಾಡ್ಬೇಕಲ್ಲ, ಮುಂದಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ ಸಿ ಮೂರನೇ ಅಕ್ಷರ ಇದೆ. ನಾವು ಬ್ಯಾಕ್ವರ್ಡ್ ಎಲ್ಲಿ ಬರ್ಬೇಕಂದ್ರೆ ಮೈನಸ್ ಟೂ ಮಾಡ್ರಿ. ಮೈನಸ್ ಟೂ ಮಾಡಿದ್ರೆ ಎಷ್ಟು ಉಳಿತು ಸರ್ ನಮಗೆ? ಮೈನಸ್ ಟೂ ಮಾಡಿದ್ರೆ ಒಂದ್ ಉಳಿತು. ಒಂದನೇದು ಯಾವ್ದು ಅಕ್ಷರ ಇದೆ ಸರ್? ಎ. ನಾವು ಎ ಕೊನೆ ಆಪ್ಷನ್, ಆಪ್ಷನ್ ಅಲ್ಲಿ ಕೊನೆದರಲ್ಲಿ ಎಲ್ಲಿದೆ ಎ? ಇಲ್ಲಿ ಬಿ ಆದ, ಇದು ಆನ್ಸರ್ ಆಗಲ್ಲ. ಇಲ್ಲಿನೂ ಬಿ ಆಗದ, ಇದು ಆನ್ಸರ್ ಆಗಲ್ಲ. ಇವಾಗ ಆನ್ಸರ್ ಇದು ಆಗ್ಬಹುದು, ಇದೂನು ಆಗ್ಬಹುದು, ಎರಡಿದಾವ. ಇವಾಗ ನೆಕ್ಸ್ಟ್ ಎರಡನೇ ಅಕ್ಷರಕ್ಕೆ ಬರ್ರಿ. ಇಲ್ಲಿ ಎಲ್ಲಿದೆ? ಇಲ್ಲಿ ಕೆ ಇದೆ. ಸೇಮ್ ಸೆಕೆಂಡ್ ಅಕ್ಷರ ಕೊನೆ ತಗೊಳ್ರಿ. ನಾವ್ ಇಲ್ಲಿ ಎಲ್ಲಿದೆ? ನಾವು ಎಲ್ಲಿಂದ ಬರ್ರಿ ಸರ್? ಇವಾಗ ಎಲ್ಲಿಂದ ಎಲ್ಲಿಗೆ ಬರ್ಬೇಕು ನಾವು? ಇಲ್ಲಿ ಇದರಿಂದ ಕೊನೆಯಿಂದ ಎರಡನೇ ಅಕ್ಷರ ಎನ್. ಎಲ್ಲಿ ಎಷ್ಟನೇ ಅಕ್ಷರ ಇದೆ ಸರ್ ನಮಗ? ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಎಲ್ ಹನ್ನೆರಡನೇ ಅಕ್ಷರ ಇದೆ ಸರ್. ನಾವು ಎನ್ ಅಕ್ಷರ ಎಷ್ಟನೇ ಅಕ್ಷರ ಇದೆ ಸರ್? ಹದಿನಾಲ್ಕನೇ ಅಕ್ಷರ ಇದೆ ಸರ್. ಅಂದ್ರೆ ಏನ್ ಮಾಡಿದ ಸರ್ ಇಲ್ಲಿ? ಹನ್ನೆರಡರಿಂದ ಹದಿನಾಲ್ಕು ಪ್ಲಸ್ ಅಲ್ಲಿ ಹೋಗಿದ್ದಾನಲ್ಲ, ನಾವು ಪ್ಲಸ್ ಟೂ ಮಾಡಿದ್ರೆ ಎಷ್ಟಾಗುತ್ತೆ ಸರ್? ಹದಿನಾಲ್ಕು ಎನ್ ಬಂತು. ಇವಾಗ ಸೇಮ್ ನೀವೇನಂತಂದ್ರೆ ಇಲ್ಲಿ ಕೊನೆಯಿಂದ ಎರಡನೇ ಅಕ್ಷರ ಯಾವ್ದಿದೆ ಸರ್? I. I ಒಂಬತ್ತನೇ ಅಕ್ಷರ ಇದೆ. ಇಲ್ಲಿ ಏನ್ ಮಾಡಿದ್ವಿ ಸರ್ ನಾವು? ಪ್ಲಸ್ ಟೂ ಮಾಡಿದ್ವಿ ಅಂತ ಹೇಳಿದ್ರೆ ನೀವು ಮಾಡ್ರಿ ಸರ್ ಪ್ಲಸ್ ಟೂ. ನಾವು ಪ್ಲಸ್ ಟೂ ಮಾಡಿದ್ರೆ ಎಷ್ಟಾಗುತ್ತೆ ಸರ್? ಹನ್ನೊಂದು. ನಾವು ಹನ್ನೊಂದನೇ ಅಕ್ಷರ ಯಾವ್ದಾದ್ರು ಸರ್? ಕೆ.
ನಾವು ಆಪ್ಷನ್ ಅಲ್ಲಿ ಉಳಿದಿರ್ತಕ್ಕಂಥದ್ದು ಎರಡು, ಎರಡರಲ್ಲಿ ಕೆ ಎಲ್ಲಿ ಅದ, ಇಲ್ಲಿ ಎಲ್ಲ ಅದ, ಇದು ಆನ್ಸರ್ ಆಗಲ್ಲ. ನಾವು ಕೆ ಇದು ರೈಟ್ ಆನ್ಸರ್ ಆಯ್ತು. ನಾವು ಆಪ್ಷನ್ ನಂಬರ್ ಫೋರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಅಗೇನ್ ಹತ್ತು ಸೆಕೆಂಡ್ ಬಬ್ಬ ಅಂದ್ರೆ ಕ್ಲಿಯರ್ ಅಲ್ಲ? ಹಾ, ಬಟ್ ಬೇಸಿಕ್ ಗೊತ್ತಿರ್ಬೇಕು, ನಂಬಿಕೆ ಇರ್ಬೇಕು ಅಷ್ಟೇ. ಫಸ್ಟ್ ಅಕ್ಷರ ಒಂದೇ ಕೊಟ್ಟಿದಾನ, ಹಾ ಒಂದೊಂದ್ ಪದ ಕೊಟ್ಟನ, ಅದಕ್ಕೆ ಕೋಡಿಂಗ್ ಮಾಡಿದಾನ ನೋಡ್ಕೊಡ್ರಿ. ಒಂದು ಸೆಕೆಂಡ್ ಒಂದೇ ಇರೋದ್ರಾಗ ನೋಡ್ಕೊಡ್ರಿ, ಅಕ್ಷರ ಎಣಸ್ರಿ, ಆರ್ ಆರ್ ಇರ್ಬೇಕು. ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಫಾರ್ವರ್ಡ್ ಸರ್, ಮುಗೀತು ಕ್ಲಾಸ್. ಎರಡರಿಂದ ನೋಡ್ಕೊಡ್ರಿ, ಆಪ್ಷನ್ ಚೆಕ್ ಮಾಡ್ರಿ, ಪದೇ ಪದೇ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಇದೇ ರೈಟ್ ಆನ್ಸರ್ ಆಗುತ್ತೆ. ಇವಾಗ ಇದು ರೈಟ್ ಆನ್ಸರ್ ಆಗುತ್ತಾ ಇಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ನಿಮಗೂ ಗೊತ್ತಿರುತ್ತೆ. ನಾ ಏನ್ ಹೇಳಾಕತ್ತೀನಿ, ಎಲ್ಲೆಲ್ಲಿ ಟೈಮ್ ಸೇವ್ ಮಾಡೋಕ್ಕಾಗತ್ತೆ ಅಲ್ಲಿ ಟೈಮ್ ಸೇವ್ ಮಾಡ್ರಿ, ಎಲ್ಲಿ ಟೈಮ್ ಟೇಕಿಂಗ್ ಇರ್ತದೆ ಸ್ವಲ್ಪ ಟೈಮ್ ಕೊಡ್ರಿ, ನೋ ಪ್ರಾಬ್ಲಮ್. ಕ್ಲಿಯರ್ ಆಯ್ತಾ? ಪ್ಯಾಟರ್ನ್ ಏನಾಯ್ತು ಸರ್ ಇಲ್ಲಿ? ಪ್ಲಸ್ ಮೈನಸ್ ಬರ್ತಾ ಇದೆಯಲ್ಲ, ಲಾಸ್ಟ್ ಕೊನೆ ಏನ್ ಮಾಡಿದ ಮೈನಸ್ ಟು ಪ್ಲಸ್ ಟು. ನಾವು ಇದನ್ನ ಮಾಡ್ಕೊಡ್ರಿ ಸರ್, ಬರ್ಕೊಡ್ರಿ. ಇವಾಗ ಅವಶ್ಯಕತೆ ಇಲ್ಲ, ಬರ್ಸ್ಬಿಡ್ಲ, ಸೈಡಿಗೆ ಬರ್ಕೊಡ್ರಿ, ಖರ್ಚಿಗೆ ಬರ್ತದ ಮುಂದೆ. ರೈಟ್, ಬಿ ಇ ಬೇಡ ಬರ್ಕೊಡ್ರಿ ಸುಮ್ಮನೆ ಏನಾಗುತ್ತೆ. B E H A L ಹಾ ಎಫ್. ಕ್ಲಿಯರ್? ಬಿ ಆಫ್ ಇದೆಯಾ? ಇದನ್ನ ಏನ್ ಮಾಡಿದಾರೆ sir? D C J Y N D. Clear? ನಾವು ಬರ್ರಿ ಸರ್, ಪಟ್ ಪಟ್ ಬರ್ರಿ. ಬಿ ಎಷ್ಟನೇ ಅಕ್ಷರ ಇದೆ ಸರ್? ರಿವಿಷನ್ ಆಗುತ್ತಲ್ಲ, ಎರಡನೇ ಅಕ್ಷರ. ಇ ಐದನೇ ಅಕ್ಷರ, ಎಚ್ ಎಂಟನೇ ಅಕ್ಷರ, ಎ ಒಂದನೇ ಅಕ್ಷರ, ಎಲ್ ಹನ್ನೆರಡನೇ ಅಕ್ಷರ, ಎಫ್ ಆರನೇ ಅಕ್ಷರ. ನಾವು ಡಿ ನಾಲ್ಕನೇ ಅಕ್ಷರ, ಎನ್ ಹದಿನಾಲ್ಕನೇ ಅಕ್ಷರ, ವೈ ಇಪ್ಪತ್ತೈದನೇ ಅಕ್ಷರ, ಜೆ ಹತ್ತನೇ ಅಕ್ಷರ, ಈಜೋಟಿ ಹೇಳಿದ್ನಲ್ಲ, ಸಿ ಮೂರನೇ ಅಕ್ಷರ, ಡಿ ನಾಲ್ಕನೇ ಅಕ್ಷರ ಸರ್. ರೈಟ್, ನಾವು ಫಸ್ಟ್ ನೋಡ್ಕೊಡ್ರಿ ಸರ್ ಏನಾಗಿದೆ ಅಂತ ಹೇಳಿ. ನಾವು ಏನಾಗಿದೆ ಸರ್? ಪ್ಲಸ್ ಟು, ನಾಲ್ಕು ಎರಡು ಮೂರು ಐದು ಇದೆ ಅಲ್ಲ ಅದು? ಐದು. ಐದರಲ್ಲಿ ಮೈನಸ್ ಟೂ ಮಾಡ್ರಿ, ಎಷ್ಟು ಬಂತು ಸರ್? ಮೂರು. ನಾವು ಎಂಟರಲ್ಲಿ ಪ್ಲಸ್ ಟೂ ಮಾಡ್ಬೇಕು, ಪ್ಲಸ್ ಟೂ ಹತ್ತು. ನಾವು ಒಂದರಲ್ಲಿ ಮೈನಸ್ ಟೂ ಮಾಡ್ಬೇಕು ಅಂದ್ರೆ ಬ್ಯಾಕ್ ಕಡೆ ಹೋಗಿ twenty six A B C D ಇದಾವಲ್ಲ, minus two twenty five. Next ಹನ್ನೆರಡರಲ್ಲಿ plus ಎರಡು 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 ಮಾಡ್ರಿ, ಎಷ್ಟು ಬಂತು ಸರ್? ಹದಿನಾಲ್ಕು. ನಾವು ಎಫ್ ಎಫ್ ಅಂದ್ರೆ ಆರು, ಇಲ್ಲಿ ನಾಲ್ಕಿದೆ, ಮೈನಸ್ ಟೂ ಮಾಡ್ರಿ, ಎಷ್ಟು ಬಂತು ಸರ್? ನಾಲ್ಕು. ನಾವು ಪ್ಯಾಟರ್ನ್ ಬಹಳ ಇಂಪಾರ್ಟೆಂಟ್ ನೋಟ್ ಮಾಡ್ಕೊಡ್ರಿ ಸರ್. ಇಲ್ಲಿ ಪ್ಯಾಟರ್ನ್ ಪ್ಯಾಟರ್ನ್ ಏನಿದೆ sir? Plus two minus two plus two minus two. ಇದುವರೆಗೆ ನಾನು ಪದೇ ಪದೇ ಹೇಳ್ತಾ ಇದೀನಿ, ಏಳರಿಂದ ಏಳು ಮಿನಿಮಮ್ ಎಂಟು ಒಂಬತ್ತು ಕ್ವಶನ್ ಅಂದ್ರೆ ಬಂದೇ ಬರ್ತಾವ. ಜಸ್ಟ್ ಎ ಬಿ ಸಿ ಡಿ ಏಳರಿಂದ ಎಂಟು ಕ್ವಶನ್ ಇದಿಲ್ಲ, ನೀವು ಮನ್ಸು ಮಾಡಿದ್ರೆ ಒಂದೇ ನಿಮಿಷದಲ್ಲಿ ಹಾಕ್ಬೇಕು. ಎಂಟಕ್ಕೆ ಎಂಟು ಕ್ವಶನ್ ಒಂದೇ ನಿಮಿಷದಲ್ಲಿ ಹಾಕ್ತೀರಿ, ಮೂರ್ ಮೂರ್ ನಾಲ್ಕು ನಾಲ್ಕು ಸೆಕೆಂಡಲ್ಲಿ ಎಗರಿಸ್ತೀರಿ ಅಷ್ಟೇ. ಬಟ್ ಇವುಗಳ ಸಂಖ್ಯೆ ಫಾರ್ಮೇಟ್ ಸ್ವಲ್ಪ ನೋಡ್ಕೊಡ್ರಿ, ನಾಲ್ಕೈದು ದಿನದಲ್ಲಿ ಏನೆಲ್ಲ ಆಗುತ್ತದೆ ರೀಸನಿಂಗ್ ಸಂಬಂಧ. ಪಾಯಿಂಟ್ ಕ್ಲಿಯರ್ ಆಯ್ತು? ನಾವು ಅದನ್ನ ನೋಡ್ಕೊಳ್ಬಹುದಾ? ನಾವು ಹಾಕ್ರಿ ಸರ್, ಯಾವ್ದಿದೆ? Clinic C L I N I C. ಪಟ್ ಪಟ್ ಬರೀರಿ, ಅಪ್ಲೈ ಮಾಡ್ರಿ. ಇದು ನೀವು ಪ್ಲಸ್ ಮೂರರ ಮಾಡ್ಕೊಡ್ರಿ, ಯಾರು ಮಾಡ್ಕೊಡ್ರಿ, ನಿಮ್ಗೆ ಏನ್ ಅನ್ಸ್ತದ ಅದನ್ನ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ರಿ, ನೋ ಪ್ರಾಬ್ಲಮ್. ಸಿ ಮೂರನೇ ಅಕ್ಷರ, ಎಲ್ ಹನ್ನೆರಡನೇ ಅಕ್ಷರ, ಐ ಒಂಬತ್ತನೇ ಅಕ್ಷರ, ಎನ್ ಹದಿನಾಲ್ಕನೇ ಅಕ್ಷರ, ಐ ಮತ್ತೆ ಒಂಬತ್ತನೇ ಅಕ್ಷರ, ಸಿ ಮೂರನೇ ಅಕ್ಷರ ಸರ್. ನಾವು ಇದ್ರಲ್ಲಿ ಏನೇನು ಮಾಡ್ಬೇಕು ಸರ್? ನಾವು ಹಾಕೊಡ್ರಿ ಸರ್. ಫಸ್ಟ್ ಏನ್ ಮಾಡ್ಬೇಕು? Plus two minus two plus two minus two plus two minus two sir. Point clear? ನಾವು ಬರೀರಿ ಸರ್. ತ್ರೀ ಇದೆ, ಸಿ ತ್ರೀಯಲ್ಲಿ ಪ್ಲಸ್ ಟೂ ಮಾಡಿದ್ರೆ ಇ ಐದನೇ ಅಕ್ಷರ. ನಾವು ಹನ್ನೆರಡು ಇದೆ, ಮೈನಸ್ ಟೂ ಮಾಡಿದ್ರೆ ಸರ್ ಹತ್ತು, ಹತ್ತನೇದು ಯಾವುದು? ಜೆ. ನಾವು ಐ ಇದೆ, ಪ್ಲಸ್ ಟೂ ಮಾಡ್ರಿ ಹನ್ನೊಂದು, ಹನ್ನೊಂದನೇ ಅಕ್ಷರ ಯಾವ್ದಿದೆ ಸರ್? ಎಲ್. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಎಲ್ ಅಲ್ಲ ಕೆ, ರೈಟ್? ಇದೆಯಲ್ಲ ಕೆ ಇಲ್ಲಿ, ರೈಟ್? ನಾವು ಎಷ್ಟು ಹನ್ನೊಂದನೇ ಅಕ್ಷರ ಆಯ್ತು. ಹದಿನಾಲ್ಕರಲ್ಲಿ ಮೈನಸ್ ಎರಡು ಆಡ್ರಿ, ಹನ್ನೆರಡು, ಹನ್ನೆರಡನೇ ಅಕ್ಷರ ಯಾವ್ದು ಸರ್? ಎಲ್. ನಾವು ಇದು ಹನ್ನೆರಡನೇ ಅಕ್ಷರ. ಒಂಬತ್ತು ಪ್ಲಸ್ ಎಷ್ಟಿದೆ ಸರ್ ಇಲ್ಲಿ? ಟೂ ಮಾಡ್ರಿ ಹನ್ನೊಂದು, ಹನ್ನೊಂದರ ಮತ್ತೆ ಎಷ್ಟನೇ ಅಕ್ಷರ ಬರುತ್ತೆ ಸರ್? ಎಲ್. ಹನ್ನೊಂದನೇ, ಸಾರಿ ಹನ್ನೊಂದನೇದು ಎಲ್ ಇದೆ, ಎಲ್ ಎಲ್ ಹನ್ನೆರಡಲ್ಲ ಕೆ, ಮತ್ತೆ ಯಾಕೆ ಬರ್ತಾ ಇದೆ ಅದು? ರೈಟ್. ನಾವು ತ್ರೀ ಇದೆ, ತ್ರೀಯಲ್ಲಿ ಮೈನಸ್ ಮಾಡ್ರಿ, ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? ಟೂ ಮಾಡ್ರಿ ಮೈನಸ್ ಒನ್, ಒಂದನೇದು ಯಾವ ಅಕ್ಷರ ಇದೆ ಸರ್ ಇದು? ಇದು ಹನ್ನೊಂದನೇ ಅಕ್ಷರ, ಒಂದು ಉಳಿತು, ಒಂದನೇದು ಎ. ನಾವು ಬರ್ರಿ ಸರ್, ಇದೆಯಾ answer? E J K L K A, E J K L K A, option number four right answer. ಮುಗಿತಾ ಇದು? ಇಷ್ಟೇ ಸಿಂಪಲ್. ಮಾಡಬೇಕಾಗಿದ್ದೇನು? ಕೋಡಿಂಗ್ ಡಿಕೋಡಿಂಗ್ ಸಂಬಂಧಪಟ್ಟಂತೆ ಅಕ್ಷರ ನೋಡ್ಕೊಡ್ರಿ. ಇಲ್ಲಿಂದ ಸೇಮ್ ಕೋಡಿಂಗ್ ಮಾಡಿದ್ದ, ಮತ್ತೆ ಸೇಮ್ ಅಕ್ಷರ ಯಾವ್ದೋ ಒಂದು ಕ್ಲಿನಿಕ್ ಕೇಳಿದ, ಇದ್ರ ಜಾಗದಲ್ಲಿ ಬೇರೆ ಯಾವ್ದಾದ್ರು ಬರಬಹುದು. ಬಂದಾಗ ಇಲ್ಲಿ ಇಲ್ಲಿ ನೀವು ಶಾರ್ಟ್ ಕಟ್ ಅಲ್ಲಿ ಮಾಡ್ಕೋಬೇಕಂತಿದ್ರೆ ಆಪ್ಷನ್ಸ್ ನೋಡ್ಕೊಡ್ರಿ. ನಾಲ್ಕಕ್ಕೆ ನಾಲ್ಕು, ನಾಲ್ಕರಲ್ಲಿ ಈಸಿ ಆಗಿರ್ತದೆ. ಮೊದಲನೇ ಅಕ್ಷರ ಆಗ್ಲಿ ಅಥವಾ ಕೊನೆ ಅಕ್ಷರ ಆದ್ರೂ ಚೆಕ್ ಮಾಡ್ಕೊಡ್ರಿ. ಚೆಕ್ ಮಾಡ್ಕೊಂಡಾಕಿಂತ ಮುಂಚೆ ಇಲ್ಲಿನೂ ಆರ್ ಅಕ್ಷರ ಇರ್ಬೇಕು, ಇಲ್ಲಿನೂ ಆರ್ ಅಕ್ಷರ ಇರ್ಬೇಕು, ಅದನ್ನ ಚೆಕ್ ಮಾಡ್ರಿ. ಅಗೇನ್ ಇಲ್ಲಿ ಆರ್ ಅಕ್ಷರ ಇದ್ದು ಇಲ್ಲಿ ಐದು ಅಕ್ಷರ ಇದ್ರೆ ಫಸ್ಟ್ ಇಂದನೇ ಚೆಕ್ ಮಾಡ್ಬೇಕು ನೀವು. ಯಾಕೆ ಹೇಳ್ರಿ? ಪ್ಲಸ್ ಮೈನಸ್ ಮತ್ತೆ ಚೇಂಜ್ ಆಗುತ್ತೆ, ಚೇಂಜ್ ಆಗಲ್ಲ, ಸೇಮೇ ಇರ್ತದ. ಬಟ್ ಪ್ಲಸ್ ಜಾಗದಲ್ಲಿ ನಾವು ಮೈನಸ್ ಮಾಡ್ಕೊಂಡ್ಬಿಡ್ತೀವಿ, ಮೈನಸ್ ಜಾಗದಲ್ಲಿ ಪ್ಲಸ್ ಮಾಡ್ಕೊಂಡ್ಬಿಡ್ತೀವಿ, ಆನ್ಸರ್ ಇಲ್ಲ ಅಂದ್ರೆ ಬರೋದಿಲ್ಲ, ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಬಟ್ ಸ್ಟಿಲ್ ಕ್ರಾಸ್ ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಹಂಗೆ ಸ್ಪೀಡಾಗಿ ಹೋಗ್ತಾ ಇದೆ ಅಂದ್ರೆ ನಾವು ಸ್ವಲ್ಪ ಅಲರ್ಟ್ ಆಗಿ ಹೋಗ್ಬೇಕು ಸರ್ ಅಷ್ಟೇ. ಪಾಯಿಂಟ್ ಕ್ಲಿಯರ್ ಇದು? ಸೊ ಇದಾಗಿತ್ತು, ನೋಡ್ಕೊಳ್ಳಿ ಸರ್ ಇದಕ್ಕೆ ಸಂಬಂಧಪಟ್ಟಂತೆ. ಕ್ಲಿಯರ್ ಇದು? ನಾವು ಬರೀ ಸರ್ ಕ್ವಶನ್ ನಂಬರ್ ಯಾವ್ದಿದೆ? ಟೆನ್ ಬಂತ. ರಿಪೀಟ್ ರಿಪೀಟ್ ಅಂತದಲ್ಲ ಹೇಳಿದ್ದೆ. ಕೆಳಗಿನ ಪ್ರಶ್ನೆಯಲ್ಲಿ ಕೊಟ್ಟಿರುವ ಸರಣಿಯಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಆರಿಸಿ ಅಂತ ಕೊಟ್ಟನ. ಸಂಖ್ಯೆಯ ಸರಣಿ ಇದೆ ಸೀರೀಸ್ ಆಗಿ. ಏನ್ ಹೇಳಿದ್ದೆ ನಾನು ನಿಮಗೆ? ಸಂಖ್ಯೆಗಳು ನೋಡ್ಕೊಡ್ರಿ ಅಂತ ಹೇಳಿದೆ. First step number one, step number two, step number three, ಮೂರೇ ಹೇಳಿದ್ದಿಲ್ಲ. ಒಂದು ಏರಿಕೆ ಕ್ರಮದಲ್ಲಿ ಇರಬೇಕು, ಏನಿರ್ತದೆ ಸರ್? ಪ್ಲಸ್ ಆರ್ ಏನು ಎಂಟು, ಪ್ಲಸ್ ಯಾವಾಗ ಚಿಕ್ಕ ಪ್ರಮಾಣದಲ್ಲಿ ಇದ್ದಾಗ, ಡಿಫರೆನ್ಸ್ ಜಾಸ್ತಿ ಇದ್ದಾಗ ಏನಾಗುತ್ತೆ ಸರ್? ಎಂಟು ಇರ್ತದ. ಇನ್ನೊಂದು ಇಳಿಕೆ ಕ್ರಮದಲ್ಲಿ ಇರಬೇಕು, ಏನಾಗಿರ್ಬೇಕು ಸರ್? ಮೈನಸ್ ಅಥವಾ ಭಾಗಾಕಾರ. ಮೈನಸ್ ಯಾವಾಗ ಆಗಿರ್ತದ? ಮೈನಸ್ ಚಿಕ್ಕ ಡಿಫ್ರೆನ್ಸ್ ಏನಿದಿಲ್ಲ ಎರಡರ ಸಂಖ್ಯೆಗಳ ಮಧ್ಯೆ ಕಡಿಮೆ ಇದ್ದಾಗ ಮೈನಸ್, ಜಾಸ್ತಿ ಇದ್ದಾಗ ಏನಾಗಿರುತ್ತೆ ಸರ್? ಅದು ಇಳಿಕೆ ಕ್ರಮದಲ್ಲಿ ಇದ್ದಾಗ ಭಾಗ ಆಗಿರ್ತದ. ಇವೆರಡು ಗೊತ್ತಿರ್ತದ. ಇವೆರಡರ ಮೂರನೇ ಮಧ್ಯದಲ್ಲಿ ಇದೆ ಜಿಗ್ ಜಾಗ್ ಸಿಸ್ಟಮ್, ಏರಿಕೆ ಇಳಿಕೆ ಏರಿಕೆ ಇಳಿಕೆ ಯಾವ್ದಾದ್ರೂ ಆಗ್ಬೋದು. ಏರಿಕೆ ಮತ್ತು ಇಳಿಕೆ ಇದ್ದಾಗ ನಾವ್ ಏನ್ ಮಾಡ್ಬೇಕು ಸರ್? ಪರ್ಯಾಯ ಅಲ್ಟರ್ನೇಟಿವ್ ನೋಡ್ಕೋಬೇಕು ಸರ್. ಅದನ್ನ ನೆನಪಲ್ಲಿ ಇಟ್ಕೊಡ್ರಿ ಸರ್. ರೈಟ್. ಇವಾಗ ನೋಡ್ರಿ ಸರ್, ಏರಿಕೆ ಮತ್ತೆ ಇಳಿಕೆ, ಮತ್ತೆ ಏರಿಕೆ ಮತ್ತೆ ಇಳಿಕೆ, ಮತ್ತೆ ಏರಿಕೆ ಮತ್ತೆ ಇಳಿಕೆ ಆಗ್ತಾ ಇದೆಯಾ ಇಲ್ಲಿ? ಹಾ, ನೀವು ಸೆವೆಂಟಿ ಏಟ್ ಹಿಂಗ್ ಓದ್ತಾರಂತ ನೀವು ಅನ್ಕೊಂಡ್ರಿ, ನೋ ಪ್ರಾಬ್ಲಮ್ ಸರ್. ಕ್ಲಿಯರ್ ಆಯ್ತಾ ಇದು? ಈ ರೀತಿ ಇದ್ದಾಗ ನಾವ್ ಏನ್ ನೋಡ್ಕೋಬೇಕಂತ ಹೇಳಿದೆ, ಈ ಇದರಲ್ಲಿ ಯಾವ್ದಾದ್ರು ಅಪ್ಲೈ ಆಗ್ತಾ ಇದೆ, ಅದು ಇದು ಅಪ್ಲೈ ಆಗ್ತಾ ಇದೆ ಸರ್. ಮೂರನೇ ರೂಲ್ ಜಿಗ್ ಜಾಗ್ ಇದೆ. ಯಾವಾಗ ಏರಿಕೆ ಇಳಿಕೆ ಬರ್ತದ ಅವಾಗ ನಾವೇನ್ ಮಾಡ್ಕೋಬೇಕು? ಅಲ್ಟರ್ನೇಟಿವ್ ಒಂದ್ ಸಂಖ್ಯೆ ಬಿಟ್ಟು ಒಂದ್ ಸಂಖ್ಯೆ ನೋಡ್ಕೊಡ್ರಿ, ಗೊತ್ತಾಗತ್ತ. ನಾವ್ ಏಯ್ಟಿ ಸಿಕ್ಸ್ ಇದೆಯಾ, ಏಯ್ಟಿ ಸಿಕ್ಸ್ ಇಂದ ಏಯ್ಟಿ ಟೂ ಬರ್ರಿ, ಏಯ್ಟಿ ಟೂ ಇಂದ ಸೆವೆಂಟಿ ಏಯ್ಟಿ ಬರ್ರಿ, ನೆಕ್ಸ್ಟ್ ಏನ್ ಬರ್ತಾ ನೋಡ್ಕೊಡ್ರಿ. ಪಾಯಿಂಟ್ ಕ್ಲಿಯರ್ ಆಯ್ತಾ? ಇವಾಗ rule number one, rule number one ಅಲ್ಲ, ಅದೇ ನಿಯಮ ನಿಮ್ದು, ಇದು ಅಪ್ಲೈ ಆಗತ್ತ. ಇಲ್ಲಿ ಏನ್ ಹೇಳಿದೆ ನಾನು, ಏರಿಕೆ ಕ್ರಮದಲ್ಲಿದ್ದಾಗ ಪ್ಲಸ್ ಅಲ್ಲಿ ಇರ್ಬೇಕು, ಅಪ್ಲೈ ಆಗತ್ತಾ? ಆಗಲ್ಲ. ಇಳಿಕೆ ಆಗ್ತಾ ಇದೆ ಅಲ್ಲ ಇಲ್ಲಿ, ಹಾಗಾಗಿ ನೀವೇನ್ ಮಾಡ್ಬೇಕು ಸರ್, ಸೆಕೆಂಡ್ ನೋಡಿ, ಇಳಿಕೆ ಕ್ರಮದಲ್ಲಿ ಒಂದು ಭಾಗಾಕಾರ ಆಗ್ಬೇಕು, ಒಂದು ಮೈನಸ್ ಆಗ್ಬೇಕು. ಭಾಗಾಕಾರ ಯಾವಾಗ ಆಗ್ತಿತ್ತು? ಅದು ಡಿಫ್ರೆನ್ಸ್ ಜಾಸ್ತಿ ಇದ್ದಾಗ. ಇವಾಗ ಡಿಫ್ರೆನ್ಸ್ ಕಡಿಮೆ ಕಾಣ್ತಾ ಇದೆ, eighty six eighty two seventy eight ಕಡಿಮೆ ಕಾಣ್ತಾ ಇದೆ ಅಲ್ಲ, ಆನ್ಸರ್ ಬಂದ ಅಂತ ನನಗೂ ಗೊತ್ತಾದ. ಮತ್ ನಾಳೆ ಅಲ್ಲಿ ಕ್ವಶನ್ ಬಂದಾಗ ಇದ್ರಿಗಿಂತ ಬೇರೆ ಸಂಖ್ಯೆಗಳು ಬಂದಾಗ ನೋಡ್ಕೊಡ್ರಿ, ಫಾರ್ಮೆಟ್ ನೋಡ್ಕೊಡ್ರಿ ಅಷ್ಟೇ, ರೈಟಾ? ಬರ್ರಿ ಈ ಕಡೆ, ನಾ ಏನಂದಿಲ್ಲ ತಗೋ. ಕ್ಲಿಯರ್ ಆಯ್ತಾ ಇದು? ನಾವು ಏನಾಗಿದೆ ಸರ್ ಅಂದ್ರೆ ಎಲ್ಲಿದ್ವಿ ನಾವು, ಹಾ ಡಿಫ್ರೆನ್ಸ್ ಕಡಿಮೆ ಇರೋದ್ರಿಂದ ಮೈನಸ್ ಆಗ್ತಕ್ಕಂಥ ಚಾನ್ಸಸ್ ಇದೆ, ನೋಡ್ಕೊಡ್ರಿ. ಏಯ್ಟಿ ಸಿಕ್ಸ್ ಅಲ್ಲಿ ಎಷ್ಟು ಮೈನಸ್ ಮಾಡ್ಬೇಕು ಸರ್? ನಾಲ್ಕು ಮೈನಸ್ ಮಾಡಿದ್ರೆ ಏಯ್ಟಿ ಟೂ. ನಾವು ಏಯ್ಟಿ ಟೂ ಅಲ್ಲಿ ಎಷ್ಟು ಮೈನಸ್ ಮಾಡ್ರಿ ಸರ್? ನಾಲ್ಕು ಮೈನಸ್ ಮಾಡ್ರಿ ಸೆವೆಂಟಿ ಏಟ್. ನಾವು ಸೆವೆಂಟಿ ಏಟ್ ಅಲ್ಲಿ ಸೇಮ್ ಪ್ಯಾಟರ್ನ್ ನಾಲ್ಕು ಮೈನಸ್ ಮಾಡ್ರಿ, ನಾಲ್ಕು ಮೈನಸ್ ಮಾಡಿ ಎಷ್ಟು ಬರುತ್ತೆ sir? Seventy four. Option number one ಯಾವ್ದು? Right answer. Simple. Time saving ಮಾಡುವಾಗ ಅದರ ಬಗ್ಗೆ ಮಾತ್ರ ಫೋಕಸ್ ಮಾಡ್ರಿ, ಉಳಿದಿರ್ತಕ್ಕಂಥದ್ದು ಬಿಡಿ ಸರ್ ಅಷ್ಟೇ ಬರ್ತದೆ ನಿಮಗೂ. ಪಾಯಿಂಟ್ ಕ್ಲಿಯರ್ ಇದು? ಎನಿ ಡೌಟ್ಸ್ ಇಲ್ಲಿ? ನೋ ಡೌಟ್ಸಾ? ಇವಾಗ ಬರ್ರಿ ಸರ್, ಇದು ಇಲ್ಲಿ ಹೆಂಗ್ ಅಪ್ಲೈ ಮಾಡ್ಕೋಬೇಕು ನೋಡ್ಬೋದು. ಇವಾಗ ಸೀರೀಸ್ ಹಂಗೆ ಕಂಟಿನ್ಯೂ ಬರ್ತೀವಿ, ನೋ ಪ್ರಾಬ್ಲಮ್. ಇವಾಗ ಇಲ್ಲಿ ಇಲ್ಲಿ ಮೈನಸ್ ಮಾಡ್ದ, ಇವಾಗ ನೂರ ಏಳು, ನೂರ ಏಳರಿಂದ ನೂರ ಹನ್ನೊಂದು ಏರಿಕೆ ಆಗಿದೆಯಾ ಅಂದ್ರೆ ಪ್ಲಸ್ ಎಷ್ಟಾಗಿದೆ ಸರ್? ನಾಲ್ಕು. ನೆಕ್ಸ್ಟ್ ನೂರ ಹನ್ನೊಂದರಿಂದ ನೂರ ಹದಿನೈದು ಪ್ಲಸ್ ಎಷ್ಟಾಗಿದೆ ಸರ್? ನಾಲ್ಕು. ಮುಂದೆ ನೂರ ಹತ್ತೊಂಬತ್ತು ಹಂಗೆ ಕಂಟಿನ್ಯೂ ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು ಹೋಗ್ಬೋದು, ತೊಂದರೆ ಇಲ್ಲ. ಬಟ್ ಇದಕ್ಕಿಂತ ಟಫ್ ಬರ್ತಾವ ಮುಂದೆ ಕ್ವಶನ್, ಫಾರ್ಮೆಟ್ ಅಪ್ಲೈ ಮಾಡ್ಕೊಡ್ರಿ. ಬಟ್ ಇದನ್ನ ಎರಡು ಸಾರಿ ಆಯ್ತು. ಇವಾಗ ಇದನ್ನ ಬೇಸ್ ಇಟ್ಕೊಂಡು ನಾವು ಇದುವರೆಗೆ ಎರಡು ಕ್ವಶನ್ ಏನ್ ಮಾಡಿವಿ ಸರ್ ಅಂತಂದ್ರೆ ಆನ್ಸರ್ ಮಾಡಿವಿ, ನೆನ್ಪಿಟ್ಕೊಡ್ರಿ ಅಷ್ಟೇ. ಜಸ್ಟ್ ಸಂಖ್ಯೆ ನೋಡಿದ ತಕ್ಷಣ ಇದು ಏನಾಗ್ಯದ ಅಂತ ತಿಳ್ಕೊಬೇಕು, ಪ್ಲಸ್ ಮೈನಸ್ ಭಾಗಾಕಾರ ಗುಣಾಕಾರ ಖತಮ್ ನೋಡ್ಕೋಬೇಕು, ಪಟ್ಟನಾಗ ಅಪ್ಲೈ ಮಾಡ್ಬೇಕು, ಯಾವ್ದು ಶಾರ್ಟೆಸ್ಟ್ ಬಿ ಅದನ್ನ ನೋಡ್ಕೋಬೇಕು, ಹೋಗ್ತಾ ಇರ್ಬೇಕು ಅಷ್ಟೇ. ಕ್ಲಿಯರ್? ಹೋಗೋದ ಮುಂದಿನ ಪ್ರಶ್ನೆಗೆ? ಇದನ್ನ ಅಪ್ಲೈ ಮಾಡಿ, ಇದನ್ನ ಮರೆಯಕ್ಕೆ ಹೋಗ್ಬೇಡಿ ಸರ್. ಈಸಿ ಆಗಿತ್ತು, ಟಫ್ ಏನ್ ಇರ್ಲಿಲ್ಲ ಸರ್. ನಾವು ಬರೀ ಸರ್ ಕ್ವಶನ್ ನಂಬರ್ ಲೆವೆನ್. ಕೆಳಗಿನ ಚಿತ್ರ ಸರಣಿಯಲ್ಲಿ ಕೊಟ್ಟಿರುವ ಪ್ರಶ್ನಾರ್ಥಕ ಚಿಹ್ನೆ ಎಲ್ಲಿದೆ? ಒಬ್ಬ ಪ್ರಶ್ನಾರ್ಥಕ ಚಿಹ್ನೆ ಇಲ್ಲಿದೆ. ಬದಲಿಸಬಾದ ಚಿತ್ರವನ್ನು ಆಯ್ಕೆ ಮಾಡ್ರಿ. ತುಕ್ಕಬಾಜಿಯಲ್ಲಿ ಹೋಗ್ತದೆ ಇದು, ರೈಟ್? ನಾವು ಬರ್ರಿ ಸರ್, ಏನ್ ಕೊಟ್ಟಿದೆ ಆನ್ಸರ್? ಮೂರಿದೆ, ನಾಲ್ಕಿದೆ, ಐದಿದೆ. ಅಂದ್ರೆ ಇಲ್ಲಿ ಏನ್ ಬರ್ಬೇಕು ಸರ್? ಆರು. ಆರು ಯಾವ ಆಪ್ಷನ್ ಅಲ್ಲಿ ಇದೆ? ಇಲ್ಲಿ ಒಂಬತ್ತಿದೆ, ಇದು ಆಗಲ್ಲ. ಇಲ್ಲಿ ಆರಿದೆ, ಚಾನ್ಸಸ್ ಇದೆ. ಇಲ್ಲಿ ಏಳಿದೆ, ಇದು ಆಗಲ್ಲ. ನಾವು ಇಲ್ಲಿ ಆರಿದೆ. ಇವಾಗ ಎರಡರಲ್ಲಿ ಎಲ್ಲಿ ಎರಡು ಬಂದ ಅಂತಂದ್ರೆ ಬೇರೆ ಯಾವ್ದಾರ ಒಂದು ಲಾಜಿಕ್ ಇರ್ತದೆ, ಲಾಜಿಕ್ ಹುಡುಕ್ರಿ ಅಷ್ಟೇ. ಏನ್ ಲಾಜಿಕ್ ಇರ್ಬೋದು ಇಲ್ಲಿ? ಯಾವ್ದಾದ್ರು ಇರ್ತದೆ, ಯಾವ್ದಾರ ಒಂದು ಹುಡುಕ್ರಿ, ಏನಿದೆ ಲಾಜಿಕ್?
ಹಾ, ಅದೇ ಸರ್ ಏನಿದೆ ಅಂತ ಹೇಳಿದ್ರೆ ಇಲ್ಲಿ ತ್ರಿಕೋನಾಕಾರದಲ್ಲಿ ಮೂರ್ ಇದಾವ, ಚೌಕದಲ್ಲಿ ನಾಲ್ಕು ಇದಾವ, ಇದ್ರಲ್ಲಿ ಇದೆ ಬಹುವಾರ ರೇಖೆ ಅನ್ಕೊಂಡ್ರಿ ಸರ್ ಸದ್ಯ. ಒನ್ ಟೂ ತ್ರೀ ಮೂರ್ ರೇಖೆ ಮೂರ್ ಕೊಟ್ಟ, one two three four four ರೇಖೆಗಳ ಫೋರ್ ಕೊಟ್ಟ, ಬಹುವಾರ ಅನ್ಕೋಬಹುದು. ನಾವು one two three four five ಐದ್ ನಂಬರ್ ಕೊಟ್ಟ ಅಂದ್ರೆ ಆರು ಬರ್ಬೇಕಾ ಇಲ್ಲಿ? One two three four five six ಈ ಚಿತ್ರ ಎಲ್ಲಿದೆ ಸರ್? ಆಪ್ಷನ್ ನಂಬರ್ ಒನ್ ನೋಡ್ಕೊಡ್ರಿ, ಆರ್ ಇದಾವ ಅಲ್ಲಿ. One two three four five six seven ಇದೆ, ಆನ್ಸರ್ ಆಗಲ್ಲ. ಉಳಿದಿದ್ದು ಯಾವುದು? ಆಪ್ಷನ್ ನಂಬರ್ ಫೋರ್ ಪಕ್ಕ ಆನ್ಸರ್ ಅದೇ. ಹೆಂಗ್ ಹೇಳ್ರಿ? One two three four five six. ಇದಕ್ಕೆ ಈ ಸರಣಿಗೆ ಏನಿದೆಲ್ಲ ಇದಕ್ಕೆ ಅಪ್ಲೈ ಆಗ್ತಾ ಇದೆ, ಇದು ಇದಕ್ಕೆ ಅಪ್ಲೈ ಆಗ್ತದೆ, ಇದು ಕಂಟಿನ್ಯೂಷನ್, ಇದು ಇದ್ರ ಕಂಟಿನ್ಯೂಷನ್. ಮುಂದಕ್ಕೆ ಹೋಗ್ರಿ. ಇವಾಗ ಮುಂದಕ್ಕೆ ಏನಾದ್ರೂ ನಿಮ್ಗೆ ಈ ಸರಣಿ ಇಲ್ಲಿ ಎಂಡ್ ಮಾಡಲ್ಲ, ನೆಕ್ಸ್ಟ್ ಕ್ವಶನ್ ಬರ್ತಾ. ಅವಾಗ ಇಲ್ಲಿ ಏನ್ ಬರುತ್ತೆ ಸರ್? ಸೆವೆನ್. ಅವಾಗ ಸೆವೆನ್ ಬಂದು ಈ ಚಿತ್ರ ಏನ one two three four five six seven ಇದೆಲ್ಲ, ಇಲ್ಲಿ ಸೆವೆನ್ ಬಂದಾಗ ಇದು ಆನ್ಸರ್ ಆಗುತ್ತೆ. ಎಲ್ಲಿ ಬಿಟ್ಟನ ಅಲ್ಲಿ ನೀವು ಮುಂದುವರ್ಸ್ರಿ, ಪ್ರಾಕ್ಟೀಸ್ ಮಾಡ್ರಿ. ನೆಕ್ಸ್ಟ್ ಪೇಪರ್ ಅಲ್ಲಿ ಅಲ್ಲಿಂದನೇ ಕ್ವಶನ್ ಬರ್ತದೆ. ಬರ್ಲಿಲ್ಲ ಅಂದ್ರೆ ಅದೇ ನಂಬರ್ ಫಾರ್ಮೆಟ್ ಅಲ್ಲಿ ಬೇರೆ ಬರ್ತದೆ. ಸ್ಟೆಪ್ ನಂಬರ್ ಒನ್ ಎರಡು ಎಲಿಮಿನೇಷನ್. ಸ್ಟೆಪ್ ನಂಬರ್ ಟೂ ಅಲ್ಲಿ ಲಾಜಿಕ್ ಅಪ್ಲೈ ಮಾಡ್ರಿ. ಏನೋ ಸಮಥಿಂಗ್ ಮಾಡಿರ್ತಾನೆ, ಜುಗಾಡ್ ಮಾಡಿರ್ತಾನೆ, ನೀವು ಜುಗಾಡ್ ಮಾಡ್ರಿ ಬಂದ್ಬಿಡ್ತದೆ ಅಷ್ಟೇ. ಪಾಯಿಂಟ್ ಕ್ಲಿಯರ್ ಇದು? ಹೋಗ್ಬೋದಾ ಮುಂದಕ್ಕ? I hope question number eleven clear ಆಗಿದೆ ಅಂದ್ರೆ ಮಾಡಬೇಕಾಗಿದ್ದೇನು? ಜಸ್ಟ್ ಸಿಂಪಲ್ ಸಿಂಪಲ್ ಇಟ್ಟು ಈಸಿ ಹೆಂಗಿರ್ತದೆ sir? One two three four six ಹಂಗ ಕೆಲವು ಸರಿ ಅದಕ್ಕೂ ಡೌಟ್ ಬರ್ತದೆ. ಡೌಟ್ ಅಲ್ಲಿ ನೀರ್ ಹಾಕಿ ಹೋಗ್ಬೇಡ್ರಿ, ಅದು ಏನ್ ಅಪ್ಲೈ ಮಾಡಿದ್ರೆ ನೀವು ಅಪ್ಲೈ ಮಾಡ್ರಿ ಸರ್ ಅಷ್ಟೇ. ಕ್ಲಿಯರಾ? ಕ್ಲಿಯರ್ ಆಯ್ತಾ? ನಾವು ಬರೀ ಸರ್ ಕ್ವಶನ್ ನಂಬರ್ ಯಾವ್ದಿದೆ? ಅಗೇನ್ ಬಂತ ಎ ಬಿ ಸಿ ಡಿ. ಈ ರೀಸನಿಂಗ್ ಓಡ್ತಾ ಓಡ್ತಾ ಏಳು. ಈ ಕೆಳಗಿನ ಪ್ರಶ್ನೆಯಲ್ಲಿ ನೀಡಲಾದ ಆಯ್ಕೆಗಳಿಗೆ ಸಂಬಂಧಿಸಿದ ಅಕ್ಷರವನ್ನು ಆಯ್ಕೆ ಮಾಡಿ sir. Again same rule apply ಮಾಡ್ರಿ, ಟೈಮ್ ಸೇವ್ ಆಗುತ್ತೆ. ನೋಡ್ಕೊಡಿ ಸರ್ ಏನ್ ಕೊಡಿ ಆನ್ಸರ್ ಅಂದ್ರೆ ಕೆ ಬಿ ಝೆಡ್ ಅನ್ನ ಹೆಚ್ ವೈ ಡಬ್ಲ್ಯೂ ಅಂತ ಕೋಡ್ ಮಾಡಿದ್ದಾನೆ. Okay sir fine. ಅದೇ ರೀತಿ ವಿ ಐ ಎಫ್ ನ ಏನ್ ಮಾಡಬಹುದು ಅಂತೀವಿ. ಟೈಮ್ ಸೇವ್ ಮಾಡ್ಬೇಕಾ? ಬನ್ನಿ ಆಪ್ಷನ್ಸ್ ಎನ್ ಇದೆ, ಎಸ್ ಇದೆ, ಹೆಚ್ ಇದೆ, ಎಸ್ ಎಸ್ ಎರಡು ಕಡೆ ಇದೆ, ಬಿಟ್ಬಿಡ್ರಿ ಸರ್. ಎರಡು ಆಪ್ಷನ್ಸ್ ಇಂದ ಚಾನ್ಸಸ್ ಇರಬಹುದು, ಆಗದೆ ಇರಬಹುದು, ನಮ್ಗೆ ಗೊತ್ತಿಲ್ಲ. ಕೊನೆಯಲ್ಲಿ ಪಿ ಸಿ ಎ ಎಂ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಇದಾವೆ. ಅಂದ್ರೆ ಕೊನೆ ಅಕ್ಷರ ಡೈರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡ್ರೆ ಬಂತು ಫೈನ್, ಬರ್ಲಿಲ್ಲ ಅಂದ್ರೆ ಒಂದ್ ಕಡೆ. ನಾವು ಜೆಡ್ ಕೊನೆ ಅಕ್ಷರ ಇದೆಯಾ? ನಾವು ನೋಡ್ಕೊಡ್ರಿ ಸರ್ ಜೆಡ್ ಕೊನೆ ಅಕ್ಷರ ಏನು ಸರ್? ನಾವು ಇಲ್ಲಿ ಜೆಡ್ ಎಷ್ಟನೇ ಅಕ್ಷರ ಇದೆ ಸರ್ ನಿಮ್ಗೆ? ಜೆಡ್ ಎಷ್ಟನೇ ಅಕ್ಷರ? Twenty six. ನಾವು ಕೊನೆ ಅಕ್ಷರ ಇದೆಯಾ? ಡಬ್ಲ್ಯೂ. ಇದಕ್ಕೆ ಇದಕ್ಕೆ ಕೋಡ್ ಮಾಡಿದಾರಲ್ಲ, ಡಬ್ಲ್ಯೂ ಎಷ್ಟನೇ ಅಕ್ಷರ ಇದೆ ಸರ್? ಡಬ್ಲ್ಯೂ ಟ್ವೆಂಟಿ ತ್ರೀ. ಅಂದ್ರೆ ಏನಾಯ್ತು ಸರ್? ಟ್ವೆಂಟಿ ಸಿಕ್ಸ್ ಇಂದ ಟ್ವೆಂಟಿ ತ್ರೀ. ಈಗ ಬ್ಯಾಕ್ವರ್ಡ್ ಇಲ್ಲಿ ಹೋಗ್ತದೆ. ಬ್ಯಾಕ್ವರ್ಡ್ ಅಂದ್ರೆ ಮೈನಸ್ ತ್ರೀ. ಇಪ್ಪತ್ತಾರಲ್ಲಿ ಮೈನಸ್ ತ್ರೀ ಮಾಡಿದ್ರೆ ಇಪ್ಪತ್ಮೂರು, ಇಪ್ಪತ್ಮೂರು ಆಯ್ತು. ಸೇಮ್ ಹಂಗೆ ನೀವೇನ್ ಮಾಡ್ರಿ ಸರ್, ಇವಾಗ ಕೊನೆ ಅಕ್ಷರ ತಗೋಬೇಕು ಅಂದ್ರೆ ಇಲ್ಲಿ ಯಾವ್ದಾರು ಬರ್ಬೇಕಲ್ಲ ಮೂರ್ ಅಕ್ಷರ. ಕೊನೆ ಅಕ್ಷರ ಯಾವ್ದಿದೆ ಸರ್? ಎಫ್. ಎಫ್ ಅಂದ್ರೆ ಸಿಕ್ಸ್. ಸಿಕ್ಸ್ ಅಲ್ಲಿ ನಾವು ಏನ್ ಮಾಡ್ಬೇಕು ಸರ್? ಮೈನಸ್ ಎಷ್ಟು ಮಾಡಿದ್ವಿ ತ್ರೀ. ಅಂದ್ರೆ ಮೈನಸ್ ತ್ರೀ ಮಾಡಿದ್ರೆ ತ್ರೀ ಉಳಿತು. ಮೂರನೇ ಅಕ್ಷರ ಯಾವ್ದಿದೆ? ಸಿ. ನಾವು ಆಪ್ಷನ್ ಅಲ್ಲಿ ಸಿ ನೋಡ್ರಿ, ಪಟ್ಟಣ ನೋಡ್ರಿ, ಇದೆಯಾ ಇಲ್ಲಿ? ಆಗಲ್ಲ. ಇಲ್ಲಿ ಇದೆ, ಚಾನ್ಸಸ್ ಇದೆ. ಇಲ್ಲಿ ಆಗಲ್ಲ, ಇಲ್ಲಿ ಆಗಲ್ಲ. ನಾವು ಇದೇ ಆನ್ಸರ್ ಸರ್, ಮುಗೀತ್ ಇಷ್ಟೇ.
ಇಲ್ಲ ಸರ್, ಎಲ್ಲ ಕಡೆ ಹಿಂಗೆ ಹೆಂಗ್ ಅಪ್ಲೈ ಆಗತ್ತ ಗೊತ್ತಾದ? ಎಲ್ಲ ಕಡೆ ಹೆಂಗ್ ಅಪ್ಲೈ ಆಗತ್ತ ನೋಡ್ರಿಲ್ಲ, ಗೊತ್ತಾಗತ್ತಲ್ಲ, ಚೆಕ್ ಮಾಡ್ಕೊಡ್ರಿ ಬೇಕಾದ್ರೆ ಬೇರೆ. ಇಲ್ಲ ಕೊನೆ ಅಕ್ಷರಕ್ಕೆ ಇದೆ ಅಂದ್ರೆ ಇದೇ ಅಪ್ಲೈ ಆಗ್ಬೇಕಲ್ಲ ರೂಲ್. ಇವಾಗ ಇದು ಇದಕ್ಕೆ ಅದಕ್ಕೆ ಇರ್ತದ. ಪ್ರತಿಯೊಂದು ನಾಲ್ಕಕ್ಕೆ ನಾಲ್ಕು ಮೂರ್, ಅದು ನೀವು ಪ್ರಾಕ್ಟೀಸಿಗೆ ನಾಲ್ಕಕ್ಕೆ ನಾಲ್ಕು ಬರ್ಸ್ತಕ್ಕಂಥ. ನಾ ಅದೇನ್ ಹೇಳಿದಿಲ್ಲ, ಬೇಸಿಗೆ ಯಾವಾಗ ಕ್ಲಿಯರ್ ಇರ್ತದ. ಏಳು ನಿಮಿಷ ಹೇಳಿದೆ, ಅದು ಐದು ನಿಮಿಷ ಬರ್ಬೇಕು ಮತ್ತೆ. ಕ್ಲಿಯರಾ? ಹತ್ತು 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 ಎಷ್ಟು ಕ್ವಶನ್ ಪೇಪರ್ ಮಾಡಿಸ್ತೀವಿ, ತ್ರೀ ಫೋರ್ ಡೇಸ್ ಮಾಡಿಸ್ಬಿಟ್ರಿ, ಪಟ್ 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 ನೋಡ್ಕೊಂಡ್ಬಿಡ್ರಿ ಸರ್. ಕ್ಲಿಯರ್? ನಾವು ಬನ್ನಿ ಸರ್, ಜಸ್ಟ್ ಸಿಂಪಲ್ ಎಷ್ಟೇ ನೋಡ್ಕೋಬೇಕು. ಆದ್ರೂ ಚೆಕ್ ಮಾಡ್ಕೊಡ್ರಿ ಸರ್, ನಿಮ್ ಸಮಾಧಾನಕ್ಕೆ ಯಾಕೆ ಕೊಡ್ಬೇಕು ನಾವು. ಬರ್ಕೊಡ್ರಿ ಸರ್. ಇಲ್ಲಿ ಏನೇನ್ ಮಾಡಿದ್ವಿ ನಾವು? ಕೆ ಕ್ಲಿಯರ್ ಇದೆಯಾ? ಬನ್ನಿ ಸರ್, ಏನಿದೆ ಇದು? ಕೆ ಬಿ ಝೆಡ್ ಏನ್ ಮಾಡಿದೆ sir? H Y W. Fine sir, ನಾವು ಬರ್ಕೊಡ್ರಿ ಸರ್. ಕೆ ಅಂದ್ರೆ ಎಷ್ಟು? ಲೆವೆನ್. ಕರ್ನಾಟಕ ಕನ್ನಡ ನೆನ್ಪಿಟ್ಕೊಡ್ರಿ ಸರ್. ಬಿ ಅಂದ್ರೆ ಟೂ, ಜೆಡ್ ಅಂದ್ರೆ ಟ್ವೆಂಟಿ ಸಿಕ್ಸ್, ಡಬ್ಲ್ಯೂ ಅಂದ್ರೆ ಟ್ವೆಂಟಿ ತ್ರೀ, ವೈ ಅಂದ್ರೆ ಟ್ವೆಂಟಿ ಫೈವ್, ಹೆಚ್ ಅಂದ್ರೆ ಎಂಟು. ನಾವು ಎಲ್ಲವೂ ಏನು ಮಾಡಿದೆ? ಹನ್ನೊಂದು ಎಂಟು. ಬ್ಯಾಕ್ವರ್ಡ್ ಅಂದ್ರೆ ಮೈನಸ್ ತ್ರೀ, ನಾವು ಎರಡು ಇಪ್ಪತ್ತೈದು. ಬ್ಯಾಕ್ವರ್ಡ್ ಅಲ್ಲಿ ಬರೀ ಸರ್, ಎರಡರಿಂದ ಇಪ್ಪತ್ತೈದು ಮೈನಸ್ ತ್ರೀ, ನಾವು ಇಪ್ಪತ್ತಾರು ಟ್ವೆಂಟಿ ತ್ರೀ. ಇವಾಗ ಜಸ್ಟ್ ಮಾಡಿದಿಲ್ಲ ಮೈನಸ್ ತ್ರೀ. ನಾವು ರೂಲ್ ಏನು ಅಪ್ಲೈ ಮಾಡಿ ಸರ್ ಇಲ್ಲಿ? Minus three minus three minus three. Same ನೀವು ಇಲ್ಲಿ ಅಪ್ಲೈ ಮಾಡಿ, ವಿ ಐ ಎಫ್ ವಿ ಇಪ್ಪತ್ತೆರಡು ಮೈನಸ್ ತ್ರೀ ಮಾಡಿದ್ರೆ ಎಷ್ಟು? ಇಪ್ಪತ್ತೆರಡರಲ್ಲಿ ಹತ್ತೊಂಬತ್ತಲ್ಲ, ನಾವು ಹತ್ತೊಂಬತ್ತು ಅಕ್ಷರ ಯಾವುದು? ಎಸ್. ಒಂಬತ್ತು, ಒಂಬತ್ತರಲ್ಲಿ ಮೈನಸ್ ಮಾಡಿದ್ರೆ ಎಷ್ಟು? ಮೂರು ಮಾಡಿದ್ರೆ ಮೈನಸ್ ತ್ರೀ ಮಾಡ್ರಿ ಅಲ್ಲ, ಇಲ್ಲಿನೂ ಮೈನಸ್ ತ್ರೀ ಮಾಡ್ರಿ, ಎಷ್ಟು? ಆರು. ಆರನೇ ಅಕ್ಷರ ಯಾವ್ದದ? ಎಫ್. ನಾವು ಇಲ್ಲಿ ಎಫ್ ಆರ್ ಆರನೇ ಅಕ್ಷರ, ಮತ್ತೆ ಮೈನಸ್ ತ್ರೀ ಮಾಡ್ರಿ, ಎಟ್ ಉಳಿತು? ಮೂರು. ಮೂರನೇ ಅಕ್ಷರ ಯಾವ್ದದ? C. S F C, S F C ಬಂತಾ? ಕ್ಲಿಯರಾ? ಏಳು ನಿಮಿಷ ಬೇಡಲ್ಲ, ಐದಕ್ಕೆ ತರ್ಬೋದಾ? ಐದಕ್ಕೆ ಇಳಿಸ್ಕೊಡ್ರಿ ಇವಾಗ. ಕ್ಲಿಯರ್? ಎನಿ ಡೌಟ್ಸ್ ಇಲ್ಲಿ? ನೋ ಡೌಟ್ಸಾ? ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರ್ಬೇಕಟ್ಟೆ. ಬರ್ರಿ ಸರ್, ಏನಿದೆ ಇದು? ಡಿಕ್ಷನರಿ ಬೇಸ್ಡ್, ಬಹಳ ಚಂದ ಹೇಳಿ, ಡಿಕ್ಷನರಿಗೆ ಸಂಬಂಧಪಟ್ಟದೆ ಚಂದ ನೋಡ್ಕೊಡ್ರಿ ಸರ್. ಏನ್ ಹೇಳಿದೆ sir? After arranging the given words according to dictionary order, dictionary order ಪ್ರಕಾರ which word will be come at third position. ನಾವು ಇಲ್ಲಿ I M P ಹಾಕೊಡ್ರಿ ಸರ್. ಈ ಮುಂಚೆ ಏನ್ ಕ್ವಶನ್ ಕೇಳ್ತಿದ್ದ ಸರ್ ನಿಮ್ಗೆ ಅಂತ ಹೇಳಿದ್ರೆ, ಇವುಗಳಿಗೆ ನಂಬರ್ ಕೊಡ್ತಿದ್ದೆ, ಡಿಕ್ಷನರಿ ಅದಾದ್ಮೇಲೆ ನಂಬರ್ ಕೊಡ್ತಿದ್ದೆ ಹಿಂಗ one four five six something ಏನೋ ನಂಬರ್ ಕೊಟ್ಬಿಟ್ಟು ಸೀಕ್ವೆನ್ಸ್ ಆರ್ಡರ್ಲಿ ಕೂಡಿಸ್ರಿ ಅಂತ ಕೇಳ್ತಿದ್ದ. ಬಟ್ ಇಲ್ಲಿ ಏನ್ ಕೇಳ್ದ, ಅದನ್ನ ಕೂಡಿಸ್ಬೇಕು, ಕೂಡಿಸಿದಾದ್ಮೇಲೆ ಅದರಲ್ಲಿ ಮೂರನೇ ಅಕ್ಷರ ಯಾವ್ದು ಬರ್ತದ, ನಾಲ್ಕನೇ ಅಕ್ಷರ ಯಾವ್ದು ಬರ್ತದ, ಒಂದನೇ ಅಕ್ಷರ ಯಾವ್ದು, ಈ ರೀತಿ ಕ್ವಶನ್. ಅಂದ್ರೆ ಒಂದ್ ಸ್ಟೆಪ್ ಏನಾಗಿದೆ ಅಡ್ವಾನ್ಸ್ ಹೋಗಿ ನಾನು ಲಾಸ್ಟ್ ಇಯರಿಗೂ ಈ ಇಯರಿಗೂ ಒಂದ್ ಸ್ಟೆಪ್ ಒಂದ್ ಹೋಗಿ ಅಂದ್ರೆ ನೆಕ್ಸ್ಟ್ ಇಯರ್ ಏನೇ ಬಂದ್ ಬರ್ದಿನಿ ಎಕ್ಸಾಮ್ ಬರೀತಿಲ್ಲ ಇನ್ನೊಂದು ನಾಲ್ಕೈದು ದಿನದಲ್ಲಿ, ಅಲ್ಲಿ ಕೂಡ ನಿಮ್ಗೆ ಏನಾಗಿರುತ್ತೆ ಸರ್ ಅಂತ ಹೇಳಿದ್ರೆ ಒಂದ್ ಸ್ಟೆಪ್ ಅಡ್ವಾನ್ಸ್ ಹೋಗಿರ್ತಾನ, ನೀವು ರೆಡಿ ಆಗಿರ್ಬೇಕು ಸರ್ ಅಷ್ಟೇ. ರೈಟ್? ನಾವು ಬರ್ರಿ ಸರ್, ಅಳಿಸ್ಬೋದಾ ಇದನ್ನ? ಕಾಣ್ತಾ ಇದೆಯಲ್ಲ ಎಲ್ರಿಗೆ? ದೊಡ್ಡದು ಮಾಡ್ಬೇಕಾ? Okay sir, fine. I test ಮಾಡಿಸ್ಬೇಕಾಗತ್ತ.
ಕ್ಲಿಯರ್ ಇವಾಗ ನೋಡ್ಕೊಳ್ಳಿ ಸರ್. ಫೈನ್. ಇದು ದೊಡ್ಡದಾ? ಸಾಕಲ್ಲ, ಬರ್ರಿ ಹೇಳ್ರಿ, ಎಲ್ಲಿವರೆಗೆ ಆಗತ್ತೆ ಅಲ್ಲಿವರೆಗೆ ಮಾಡೋದು. ಕ್ಲಿಯರ್? ಬರ್ರಿ ಸರ್. ಫಸ್ಟ್ ಏನ್ ಮಾಡೋದು ಸರ್? ಎಸ್ ಇಂದ ಆನ್ಸರ್ ಮಾಡಕ್ಕಾಗತ್ತಾ? ಎಸ್ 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 ಇಲ್ಲ sir. M M M M ಆಗಲ್ಲ ಸರ್. ಎ ಎ ಏನು ತೆಗೆದು ಬಿಡ್ರಿ, ಎಮ್ ತೆಗೆದು ಬಿಡ್ರಿ, ಎಸ್ ತೆಗೆದು ಬಿಡ್ರಿ ಸರ್. ನೆಕ್ಸ್ಟ್ ಅಕ್ಷರ ಯಾವ್ದು ಸರ್? ಎಲ್ ಎಲ್ ಎಸ್ ಜಾಸ್ತಿ ಸರ್, ಜಸ್ಟ್ ನೋಡಿದ್ವಿ ಎಲ್. ಹನ್ನೆರಡನೇ ಅಕ್ಷರ, ಆರ್ ಹದಿನೆಂಟನೇ ಅಕ್ಷರ, ಸಿ ಮೂರನೇ ಅಕ್ಷರ, ಎಸ್ ಹತ್ತೊಂಬತ್ತನೇ ಅಕ್ಷರ, ಟಿ ಇದೆ ಇಲ್ಲಿ, ರೈಟ್? ಟಿ ಇಪ್ಪತ್ತನೇ ಅಕ್ಷರ ಸರ್. ನಾವು ಇವಾಗ ಅರೇಂಜ್ ಮಾಡಿ ಸರ್, ಇದನ್ನು ಕ್ಲಿಯರ್ ಆಗಿ ಅರೇಂಜ್ ಮಾಡಿ ಸರ್. ಏನ್ ಮಾಡ್ರಿ, ಫಸ್ಟ್ ಯಾವ್ದು ಬರ್ತದೆ ಮಾಡ್ಬೋದಲ್ಲ ಇದು. ಫಸ್ಟ್ ಮೊದಲನೇ ಅಕ್ಷರ ಇದು ಬರ್ತದೆ. ಸೆಕೆಂಡ್ ಯಾವ್ದು ಬರ್ತದೆ? ಸೆಕೆಂಡ್ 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 ಇದು ಸೆಕೆಂಡ್ ಬರ್ತದೆ. ನಾವು ಥರ್ಡ್ ಯಾವ್ದು ಬರುತ್ತೆ? ಫೋರ್ತ್, ಫಿಫ್ತ್. ಇದು ಏನಂತಂದ್ರೆ ಡಿಕ್ಷನರಿ ಆರ್ಡರ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರವನ್ನು ನಾವು ನೋಡಿದಾಗ ಫಸ್ಟ್ ಇದು ಬರುತ್ತೆ, ಸೆಕೆಂಡ್ ಹ್ಮ್ ಇದು ಥರ್ಡ್. ಇವಾಗ ಕ್ವಶನ್ ಏನ್ ಕೇಳಿದೆ ನಮಗ? ಮೂರನೇದು ಯಾವ್ದು ಅಂತ ಕೇಳಿದ. ಮೂರನೇದು ಕೇಳಿದ್ನಲ್ಲ, ಮೂರನೇದು ಯಾವ್ದಿದೆ ಸರ್? ಇದು ಕಾಣ್ತಾ ಇದೆಯಾ? ಅಂದ್ರೆ ಥರ್ಡ್ ಪೊಸಿಷನ್ ಇದೆ, ಸ್ಮಾರ್ಟ್ ಕಾಣ್ತಾ ಇದೆಯಲ್ಲ, ಯಾವ್ದಿದೆ? ಸ್ಮಾರ್ಟ್. ನಾವು ಸ್ಮಾರ್ಟ್ ಯಾವ ಆಪ್ಷನ್ ಅಲ್ಲಿ ಇದೆ sir? Option number hmm four right answer ಆಗುತ್ತೆ ಸರ್. ಸಿಂಪಲ್, ಟಫ್ ಇತ್ತು ಇದು, ಈಸಿ ಆಗಿರೋದನ್ನ ಈಸಿಯಾಗಿ ಕಳ್ಸ್ಕೊಂಡ್ಬಿಡೋದು ಸರ್ ಅಷ್ಟೇ. ಹಾ, ಇವಾಗ ಇದು ಒಂದೇ ಸ್ಟೆಪ್ ಅಲ್ಲಿ ಆನ್ಸರ್ ಬಂದಿದೆ ನಿಮಗೆ. ಕೆಲವು ಇವಾಗ ಇದು ಐದು ಬಂದಿದೆಯಾ, ಇದ್ರೆ ಸಾರಿ ಇಪ್ಪತ್ತು ಬಂದಿದೆಯಾ, ನೆಕ್ಸ್ಟ್ ಇಪ್ಪತ್ತು ಬರ್ತದ, ನೆಕ್ಸ್ಟ್ ಮೂರು ಇಪ್ಪತ್ತು ಬರ್ತದ. ಅವಾಗ ನೀವು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕು. ನೆಕ್ಸ್ಟ್ ಕ್ವಶನ್ ಬಂದಾಗ ಮಾಡಿಸ್ಬಿಡ್ತೀನಿ ಸರ್. ಅದನ್ನ ಗೊತ್ತಿದೆಯಲ್ಲ, ಜಸ್ಟ್ ಸಿಂಪಲ್ ಸರ್, ಡೈರೆಕ್ಟ್ ಆಗಿ ತಗೊಂಡ್ರೆ ಆನ್ಸರ್ ಮಾಡ್ರಿ ಸರ್ ಅಷ್ಟೇ, ಮುಗೀತು, ಮತ್ತೇನಿಲ್ಲ ಸರ್. ಯಾಕೆ ಇದರಿಂದ ಎಸ್ ಎಸ್ ಅದೇ ಹೇಳಿದ್ನಲ್ಲ, S S M M A ಏನಿದ್ರೆ ಎಲ್ಲ ನಾಲ್ಕಕ್ಕೆ ನಾಲ್ಕು ಸೇಮ್ ಪೊಸಿಷನ್ ಅಲ್ಲಿ ಬರ್ತಾವ ಅಂತ ಅರ್ಥ. ಅದಾದ್ಮೇಲೆ ನಾಲ್ಕರ ನಡುವೆ ಡಿಫರೆನ್ಸ್, ಐದು ಐದರ ನಡುವೆ ಡಿಫರೆನ್ಸ್ ಬಂದಾಗ ಹಾ ಯಾವ್ದಾದ್ರು ಒಂದು ಪೊಸಿಷನ್ ಚೇಂಜ್ ಆಗುತ್ತೆ. ಸೊ ಇಲ್ಲಿ ನಮಗೇನಂತಂದ್ರೆ ನಾಲ್ಕನೇ ಅಕ್ಷರದಿಂದ ನಮಗೆ ಪೊಸಿಷನ್ ಗೊತ್ತಾಗಿದೆ. ಸೊ ನಾಲ್ಕನೇ ಅಕ್ಷರದಿಂದ ಮೂರನೇ ಪ್ಲೇಸ್ ಅಲ್ಲಿ ಸ್ಮಾರ್ಟ್ ಅನ್ನೋ ವರ್ಡ್ ಬರುತ್ತೆ ಸರ್ ಡಿಕ್ಷನರಿ. ಸೊ ಹಾಗಾಗಿ ಇದು ರೈಟ್ ಆನ್ಸರ್ ಆಗಿದೆ ಸರ್, ಸಿಂಪಲ್, ಕ್ಲಿಯರ್. ಕೊನೆಯಲ್ಲಿ ನೆನ್ಪು ಮಾಡ್ತಾರೆ ಇರುತ್ತಲ್ಲ ನಾಳೆ, ಹಾ ಕೊನೆಯಲ್ಲಿ ಅದ್ರದ್ದೇನು ಮೂರ್ ನಾಲ್ಕು ಮೆಥಡ್ಸ್ ಏನಿದೆಲ್ಲ ಯಾವ್ದು ಏಳರಿಂದ ಎಂಟು ಟಾಪಿಕ್ಸ್ ಪದೇ ಪದೇ ಕ್ವಶನ್ ಬರ್ತಾ ಆಗತ್ತೆ. ಅದನ್ನು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ರ್ಯಾಪಿಡ್ ರಿವಿಷನ್ ಟೈಪ್ ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀನಿ, ವರಿ ಬೇಡ ಸರ್, ರೈಟ್. ಇದು ಒಂದು ಅದ್ಯಾವ್ದು ಡೈಸ್ ಒಂದು ಅದರಲ್ಲಿ ಸ್ವಲ್ಪ ಇದು ಮಾಡ್ತಕ್ಕಂಥದ್ದು ಒಂದು ನಾಲ್ಕೈದು ಟಾಪಿಕ್ ಮಾಡಿಸ್ತೀನಿ ಸರ್, ನೋ ವರಿ. ಸಿಲೋಲಿಸಮ್ ಅಲ್ಲಿ ಪಾಯಿಂಟ್ ಕ್ಲಿಯರ್. ಇದು ಈಸಿ ಆಗಿತ್ತಾ ಟಫ್ ಇತ್ತು? ಈಸಿ ಇತ್ತು. Again six to seven second ಮುಗೀತು ಸರ್, ರೈಟ್. ನಾವು ಕ್ವಶನ್ ನಂಬರ್ ಫೋರ್ಟೀನ್ ಏನೇ ಸರ್, ಇದನ್ನ ಕನ್ನಡದಲ್ಲಿ ಹಾಕ್ಬೇಕಾಯ್ತಲ್ಲ, ಹ್ಮ್ ಇರಲಿ sir. The following question below given some statement followed by the by ಕಥನ ಮತ್ತು ನಿಷ್ಕರ್ಷಣ ಅದರ ಬಗ್ಗೆ ಇದೆ, ಐಡಿಯಾ ಇದೆ ನಿಮ್ಗೆ, ರೈಟ್. ಏನಿದೆ ಸರ್, when diagram ಸಹಾಯದ ಮೂಲಕ ಆನ್ಸರ್ ಮಾಡ್ಬೇಕು ನಮಗೆ, ರೈಟ್. ಬಟ್ ಇಲ್ಲಿ ಏನ್ ನೆನ್ಪಿಟ್ಕೋಬೇಕು ನಾ ಹೇಳಿನಿ, ಅವರೇ ಹೇಳಾರ ಇನ್ಸ್ಟ್ರಕ್ಷನ್ ಅಲ್ಲಿ ಏನೇ ಯಾರ ಒಂದ್ಸರಿ ಚಂದ ನೋಡ್ಕೊಡ್ರಿ ಸರ್.
In the following question below the given answer some statement followed by the some conclusion. ಕೆಲವು ಸ್ಟೇಟ್ಮೆಂಟ್ ಗಳಿದಾವೆ, ಹೇಳಿಕೆಗಳಿದಾವ, ಕೆಲವು ಇವು ಹೇಳಿಕೆಗಳಿದಾವ, ಇವು ತೀರ್ಮಾನಗಳಿದಾವ. Based on those statement, so ಅಲ್ಲಿರ್ತಕ್ಕಂಥದ್ದು. Taking the given statement to be true even if they seem to be variance from the commonly known fact. ಇದೇ ಬಹಳ ಇಂಪಾರ್ಟೆಂಟ್. ನೀವು ವಿಚಾರ ಮಾಡ್ಕೋಬೇಡ್ರಿ, ಅಲ್ಲಿ ಏನ್ ಹೇಳಿಕೆ ಮತ್ತು ಸ್ಟೇಟ್ಮೆಂಟ್ ಇದೆಯಲ್ಲ ಅವು ನಿಜ ಜೀವನಕ್ಕೆ ಅಥವಾ ನಿಜ ಘಟನೆಗಳಿಗೆ ವಿರುದ್ಧವಾಗಿದ್ರು ಕೂಡ ನೀವು ಅದು ಈ ಹೇಳಿಕೆ ಏನಿದೆ ನೀವು ಅದನ್ನೇ ತಿಳ್ಕೊಬೇಕಂತ ಅರ್ಥ. ಇಲ್ಲ ಇಲ್ಲ ಇದು ಹಿಂಗಾದಲ್ಲ ಅಂತ ಅನ್ಕೋಕ್ ಹೋಗ್ಬೇಡ್ರಿ. ಕರ್ನಾಟಕದ ರಾಜಧಾನಿ ಬೆಂಗಳೂರು ಅಲ್ಲ ಅಂತಂದ್ರೆ ಅಲ್ಲ ಅಂತ ತಿಳ್ಕೊಬೇಕು ನೀವು. ಏ ಅದೇ ಹೆಂಗ ಕರ್ನಾಟಕ ರಾಜಧಾನಿ ಬೆಂಗಳೂರು ಅದಲ್ಲ ಅಂತಂದ್ರೆ ಅವ್ರು ಹೇಳಕತ್ರ ಅಲ್ಲಿ ಇನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಷನ್ ಹೇಳಕತ್ತಾರ, ಬೈ ಅದು ಅಲ್ಲ ಅಂದ್ರೆ ನೀವು ತಿಳ್ಕೊಡ್ರಿ ಅಂತ ಹೇಳಿ ಹಿಂಗೆ ಇರ್ತದೆ. ನಾಳೆ ಬರಬಹುದು, ಹೇಳಕ್ಕಾಗಲ್ಲ. ಕರ್ನಾಟಕ ರಾಜಧಾನಿ ಬೆಂಗಳೂರು ಅಲ್ಲ ಅಂತ ಹೇಳಿದ್ರೆ ಈ ಕ್ವಶನ್ ಪ್ರಕಾರ ಅವ್ರು ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಅದನ್ನ ತಿಳ್ಕೊಬೇಕಷ್ಟೇ, ರೈಟ್? ಇಲ್ಲ ಕರ್ನಾಟಕ ರಾಜ್ಯ ಬೆಂಗಳೂರು ನಮಗ್ ಗೊತ್ತು ನಿಮ್ಗೆ ಗೊತ್ತು, ಬಟ್ ಕಥನ ಮತ್ತು ನಿಷ್ಕರ್ಷಣದಲ್ಲಿ ಇದೀರಾ ಅವ್ರು ಖುದ್ದಾಗಿ ಹೇಳಕತ್ತಾರ ಅದನ್ನ, ಅಲ್ಲಿ ಏನಿದೆ ಅದನ್ನೇ ತಿಳ್ಕೊಡ್ರಿ. ಅಷ್ಟು ತಿಳ್ಕೊಂಡ್ಬಿಟ್ರೆ ಫಿಫ್ಟಿ ಪರ್ಸೆಂಟ್ ನಿಮ್ ಕೆಲಸ ಮುಗೀತು. ಪಾಯಿಂಟ್ ಕ್ಲಿಯರಾ? ಬರ್ರಿ ಸರ್ ನೆಕ್ಸ್ಟ್.